ಮಕ್ಕಳ ಸಮ್ಮೇಳನದಲ್ಲಿ ಒಂದು ಸಲ ನನಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ರು. ಇದೀಗ ಎರಡನೇ ಬಾರಿ, ಒನ್ಸ್ ಮೋರ್. ಈ ಎರಡನೇ ಬಾರಿ ಮತ್ತೊಮ್ಮೆ ವಿಶ್ವಾಸ ಇಟ್ಕೊಂಡು ಈ ವೇದಿಕೆಗೆ ಕರ್ಕೊಂಡು ಬಂದು ನಿಲ್ಲಿಸಿದ್ದಕ್ಕೆ ಅವರಿಗೆ ಮತ್ತು ಸಂಘಟಕರಿಗೆ ಬಹಳ ಪ್ರೀತಿಯ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಎರಡನೇದು, ನೀವು ಬೆಳಗಿನಿಂದ ಬಂದು ಈ ಸಭಾಭವನದಲ್ಲಿ ಕೂತಿದ್ದೀರಿ, ತಲೆ ಎತ್ತಿ ಮೇಲ್ಗಡೆ ನೋಡಿದ್ದೀರಾ ಇಲ್ಲೋ ಗೊತ್ತಿಲ್ಲ ನನಗೆ. ನೋಡಿದ್ರೆ ಚಪ್ಪರ ಬಹಳ ಚಂದ ಇದೆ, ಬಂಗಾರದ ಹಾಗೆ ಹೊಳಿತಾ ಇದೆ. ಯಾಕೆ ಈ ಪ್ರಸ್ತಾಪ ಮಾಡಿದೆ ಅಂದ್ರೆ, ಈ ಜಗತ್ತಿನಲ್ಲಿ ಎಲ್ಲ ಸಡಗರ ಸಂಭ್ರಮಗಳು ಇರ್ತವೆ, ನಾವು ಗುರುತಿಸುವುದಿಲ್ಲ ಅಷ್ಟೇ. ಗುರುತಿಸಿದರೆ ಈ ಸಂಭ್ರಮ ಸಡಗರವೇ ಬೇರೆ, ಸಂತೋಷ ಇರ್ತದೆ ಅದರಲ್ಲಿ. ಎರಡನೇ ಮಾತು, ಯಾರೋ ಕೇಳ್ತಾರೆ ಜೀವನದ ಯಶಸ್ಸು ಅಂದ್ರೆ ಏನು ಅಂತ. ಅದಕ್ಕೆ ಇನ್ನೊಬ್ರು ಉತ್ತರ ಕೊಡ್ತಾರೆ, ಯಾವಾಗ ನಿಮ್ಮ ಸಹಿ ಆಟೋಗ್ರಾಫ್ ಆಗುತ್ತೋ ಅದು ಜೀವನದ ಯಶಸ್ಸು ಅಂತ. ಜಯಂತ ಕಾಯಂಕಿಣಿ ಅವರ ಹತ್ರ ಆಟೋಗ್ರಾಫ್ ತಗೊಳ್ತಾರೆ, ನಿಮ್ಮ ಹತ್ರ ಯಾರು ತಗೊಳ್ತಾರೆ? ಅವರು ಯಶಸ್ಸನ್ನ ಪಡೆದಿದ್ದಾರೆ, ನಾವು ಪಡೆಯಲಿಲ್ಲ ಇನ್ನೂ ಕೂಡ. ಯಾಕೆ ಇದನ್ನು ಹೇಳಿದೆ ಅಂದ್ರೆ, ಯಶಸ್ಸು ಎನ್ನುವುದು ನಮ್ಮ ಸಹಿ ಆಟೋಗ್ರಾಫ್ ಆದಾಗ, ಈಗ ಆಟೋಗ್ರಾಫ್ ಹೋಗಿದೆ ಶಾಲೆಗಳಲ್ಲಿ, ಇಲ್ಲ. ಆದರೆ ನೂರಾರು ಮಂದಿ ವಿದ್ಯಾರ್ಥಿಗಳು ಅಲ್ಲಿ ಕೂತ್ಕೊಳ್ಳುವಾಗ ಒಬ್ಬಳು ಮಾತ್ರ ಇಲ್ಲಿ ಕೂತ್ಕೊಳ್ತಾಳೆ ಅಂದ್ರೆ ಅದೇ ಅವಳ ಸಿಗ್ನೇಚರ್ ಆಟೋಗ್ರಾಫ್ ಆದ ರೀತಿ ಅಂತ ಭಾವಿಸ್ತೇನೆ ನಾನು. ಹಾಗಾಗಿ ಅವಳು ಅಲ್ಲಿಂದ ಇಲ್ಲಿಗೆ ಬರುವಲ್ಲಿ ಯಶಸ್ಸು ಪಡೆದಿದ್ದಾಳೆ. ಅದಕ್ಕೆ ಸರಿಯಾಗಿ ಅವರ ಅಪ್ಪ ಅಮ್ಮ ಹೆಸರಿಟ್ಟಿದ್ದಾರೆ, ಸರಿಯಾಗಿ ಅವಳು ಯಶಸ್ವಿನಿ. ಅವಳನ್ನ ಈ ನನ್ನ ಮಾತಿನ ಆರಂಭದಲ್ಲಿ ಬಹಳ ಪ್ರೀತಿಯಿಂದ ಅದು ಗೌರವಗಳು ಸಿಗ್ಲಿ ಅಂತ ಹಾರೈಸ್ತೇನೆ. ನೀವು ಕೂಡ ಆದಷ್ಟು ಬೇಗ ಬೇಗ ಬಂದು ಹಾಗೆ ಸಭೆ ಮುಗಿದ ಮೇಲಲ್ಲ, ಸಭೆ ನಡೆಯುವಾಗಲೇ ಬಂದು ಕೂತ್ಕೊಳ್ಳುವ ಹಾಗೆ ಆಗ್ಲಿ, ನಿಮ್ಮ ಜೀವನದಲ್ಲಿ ಕೂಡ ಯಶಸ್ಸು ಬರಲಿ ಅಂತ ಆಶಿಸ್ತೇನೆ. ಸ್ನೇಹಿತರೆ, ನೇರವಾಗಿ, ಯಾಕಂದ್ರೆ ನಿಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ನಮ್ಮ ರಾಮ್ ಭಟ್ರು ಬಹಳ ಅವರು ಕಟ್ನಿಟ್ಟು ಒಂದು ಪ್ರಿಂಟ್ ಮಾಡಿದ್ದಾರೆ, ಸಮಯ ನಮ್ಮ ಆದರ್ಶ ಅಂತ ಒಂದು ಒಂದು ಶಬ್ದ ಪ್ರಿಂಟ್ ಮಾಡಿದ್ದಾರೆ. ಆ ಆದರ್ಶವನ್ನು ನಾನು ಪಾಲಿಸಬೇಕು. ಎರಡು ದಿವಸದ ಹಿಂದೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಮಂಗಳೂರಿನಲ್ಲಿ ಭಾಗವಹಿಸಿದಾಗ ಒಂದು ಗಂಟೆ ತಡವಾಗಿ ಕಾರ್ಯಕ್ರಮ ಪ್ರಾರಂಭ ಮಾಡಿದೆ. ನಾನು ಹೇಳಿದೆ, ನೀವು ತಡವಾಗಿ ಸಮಯಕ್ಕೆ ಬೆಲೆ ಕೊಡದೆ ಪ್ರಾರಂಭ ಮಾಡಿರುವುದರಿಂದ ಸಮಯಕ್ಕೆ ಸರಿಯಾಗಿ ನಿಲ್ಲಿಸಿ ಅಂತ ಹೇಳುವ ಅಧಿಕಾರವೇ ನಿಮಗೆ ಇಲ್ಲ ಅಂತ ಹೇಳಿದೆ. ನಾನು ಎಷ್ಟು ಬೇಕಾದ್ರೂ ಮಾತಾಡಬಹುದು, ಆದ್ರೆ ಅತಿ ಮಾತಾಡಿದೆ, ಜಾಸ್ತಿ ಮಾತಾಡಲಿಲ್ಲ, ಪ್ರಶ್ನೆ ಬೇರೆ. ಆದ್ರೆ ಇಲ್ಲಿ ಒಂದು ನಿಮಿಷ ಕೂಡ ಜಾಸ್ತಿ ತಗೊಳ್ಳೋದು ಅಪರಾಧವಾಗಿ ಕಾಣ್ತದೆ. ಆದ್ದರಿಂದ ನೇರವಾಗಿ ನಾನು ವಿಷಯಕ್ಕೆ ಹೋಗ್ಲಿಕ್ಕೆ ಇಷ್ಟಪಡ್ತೇನೆ.
ಸ್ನೇಹಿತರೆ, ಒಂದು ಮಾತಿದೆ, ಬುಕ್ಸ್ ರೂಲ್ಸ್ the world ಅಂತ. ಚೆನ್ನಾಗಿದೆ ಮಾತು, ಬುಕ್ಸ್ ರೂಲ್ಸ್ the world, ಇಡೀ ಜಗತ್ತನ್ನು ಪುಸ್ತಕಗಳು ಆಳುತ್ತಿವೆ ಅಂತ. ಈ ಶಬ್ದ ಬಂದದ್ದು ಎಲ್ಲಿಂದ ಅಂತ ಕೇಳಿದ್ರೆ, ಬೈಬಲ್ ಈ ಜಗತ್ತನ್ನು ಆಳ್ತಾ ಇದೆ, ಕುರಾನ್ ಈ ಜಗತ್ತನ್ನು ಆಳ್ತಾ ಇದೆ, ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳು ಈ ಜಗತ್ತನ್ನು ಆಳ್ತಾ ಇದೆ ಅನ್ನುವಾಗ ಬುಕ್ಸ್ ರೂಲ್ಸ್ the world. Ramayana, Mahabharata ಯಾವ್ದು ಯಾವ್ದು ಇರ್ಬೋದು, ಪುಸ್ತಕಗಳು ಜಗತ್ತನ್ನು ಆಳ್ತವೆ, ಬಹಳ ಸರಿಯಾಗ್ತದೆ ಅಂತ. ಆದ್ರೆ ಬೆಳಗಿನಿಂದ ವೇದಿಕೆಯಲ್ಲಿ ಕೇಳಿ ಬಂದ ಮಾತೇನು ಅಂದ್ರೆ, ಈ ಪುಸ್ತಕಗಳನ್ನು ಓದುವುದನ್ನೇ ಬಿಟ್ಬಿಡ್ತಾ ಇದ್ದೇವೆ ನಾವು, ಅದು ಹೇಗೆ ಆಳ್ತದೆ? ಹಾಗಾಗಿ ಪುಸ್ತಕಗಳನ್ನ ಓದುವುದಕ್ಕೆ ನಾವು ತೊಡಗಬೇಕು. ಇತ್ತೀಚೆಗೆ ಬಹಳ ಜನಪ್ರಿಯವಾದ ಒಂದು ಒಂದು ಕೋಟ್, ನಂಗೆ ಬಹಳ ಎಂತದು ಪರಿಚಯ ಇರುವ ಶಂಕರನಾರಾಯಣದ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಇದು ಪುನರಾವರ್ತನೆ ಆಗುತ್ತೆ. ಮೊನ್ನೆ ಅವರ ಕಾಲೇಜಲ್ಲಿ ಹೇಳಿದ್ದೇನೆ ಇದನ್ನು. ಆದರೂ ಉಳಿದವರಿಗಾಗಿ ಈ ಮಾತನ್ನು ಹೇಳ್ತೇನೆ. ಕೆಲವರು ಕೇಳಿದ್ದೀರಿ, ಕೆಲವರು ಕೇಳಿಲ್ಲ. ಕೇಳಿದವರು ಕೇಳಿಸ್ಕೊಳ್ಳಿ, ಕೇಳಿದವರು ಎರಡನೇ ಬಾರಿ ಕೇಳಿಸ್ಕೊಳ್ಳಿ. ಆ ಕೋಟ್ ಹೀಗಿದೆ, ಆ ಕೋಟ್ ಹೀಗಿದೆ: ಪುಸ್ತಕ ಹೇಳುತ್ತದೆ, ನನ್ನನ್ನು ತಲೆ ತಗ್ಗಿಸಿ ಓದು, ನಿನ್ನನ್ನು ತಲೆ ಎತ್ತಿ ಬದುಕುವಂತೆ ಮಾಡುತ್ತೇನೆ. ಪುಸ್ತಕ ಹೇಳುತ್ತದೆ, ನನ್ನನ್ನು ತಲೆ ತಗ್ಗಿಸಿ ಓದು, ನಿನ್ನನ್ನು ತಲೆ ಎತ್ತಿ ಬದುಕುವಂತೆ ಮಾಡುತ್ತೇನೆ. ಮೊಬೈಲ್ ಹೇಳುತ್ತದೆ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ. ಒಂದು ಪುಸ್ತಕದ ಓದಿನ ಮಹತ್ವ ಏನು ಅನ್ನೋದಕ್ಕೆ ಇದಕ್ಕಿಂತ.